ಏಷ ಜ್ಞಾನನಿಧಿ ಶ್ರೇಷ್ಠ ಶ್ರದ್ಧಯೋ ಹೃದಿ ಸರ್ವದಾ.
ಸಹೃದಯರೆಲ್ಲರಿಗೂ ಶಾಸ್ತ್ರರಂಗದ ಈ ಸಂಚಿಕೆಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಮನೋರಮಾ ಬಿ ಎನ್ ನೂಪುರ ಭ್ರಮರಿಯಿಂದ. ಈ ಸಂಚಿಕೆಯಲ್ಲಿ ಹಿಂದೂ ಸುರತ್ರಾಣ, ಹಿಂದೂ ಸುಲ್ತಾನ ಎಂಬ ಹೆಸರಿನಿಂದಲೇ ಪ್ರಸಿದ್ಧನಾದ ಚಿತ್ರಕೂಟಾಧಿಪತಿ ರಜಪೂತರ ಸಿಸೋಡಿಯಾ ಕುಲಕ್ಕೆ ಸೇರಿದ ಮೇವಾರ್ ಸಾಮ್ರಾಜ್ಯದ ಮಹಾರಾಣಾ ಕುಂಭಕರ್ಣ ಸಿಂಗ್ ಅಥವಾ ಮಹಾರಾಣಾ ಕುಂಭನ ಬದುಕು ಮತ್ತು ಗ್ರಂಥ ಪರಿಚಯವನ್ನ ಮಾಡಿಕೊಡ್ತಾ ಇದ್ದೇವೆ. ಮೇವಾರ್ನ ರಾಣಾ ಮೋಕಲ್ ಸಿಂಗ್ ಮತ್ತು ಪತ್ನಿ ಸೌಭಾಗ್ಯದೇವಿ ಅವರ ಪುತ್ರನಾಗಿದ್ದ ರಾಣಾ ಕುಂಭ. ಈತನದ್ದು ರಾಣಾ ಹಮ್ಮೀರನ ವಂಶ ಪಾರಂಪರ್ಯ ರಾಜಮನೆತನ. ರಾಣಾ ಮತ್ತು ಮಹಾರಾಣಾ ಎಂಬ ಬಿರುದು ಈ ರಾಜವಂಶದ ಆಡಳಿತಗಾರರ ಒಂದು ಹೆಮ್ಮೆ. ಹದಿಮೂರನೇ ಶತಮಾನದ ತಿರುವಿನಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಯ ಸೈನ್ಯದ ದಾಳಿಯ ಬಳಿಕ ಚಿತ್ತೋರ್ನ ಎರಡನೇ ಗುಹಿಲ ರಾಜವಂಶವನ್ನ ಸ್ಥಾಪಿಸಿದ ಕೀರ್ತಿ ರಾಣಾ ಹಮ್ಮೀರನಿಗೆ ಸಲ್ಲುತ್ತದೆ. ಸಾವಿರದ ನಾನ್ನೂರ ಮೂವತ್ತ ಮೂರರಲ್ಲಿ ರಾಣಾ ಹಮ್ಮೀರನ ಮೊಮ್ಮಗನಾದ ಮಹಾರಾಣಾ ಮೋಕಲ್ ತನ್ನ ಇಬ್ಬರು ಸಹೋದರರಾದ ಚಾಚಾ ಮತ್ತು ಮೇರಾರಿಂದ ಹತ್ಯೆಗೀಡಾದ. ತನ್ನ ತಂದೆಯ ಹತ್ಯೆಯ ನಂತರ ಸಿಂಹಾಸನವನ್ನ ಏರಿ ತಂದೆಯ ಹತ್ಯೆಯ ಸೇಡನ್ನೂ ತೀರಿಸಿ ಮೂವತ್ತೈದು ವರ್ಷಗಳ ಕಾಲ, ಅಂದರೆ ಸಾವಿರದ ನಾನ್ನೂರ ಮೂವತ್ತ ಮೂರರಿಂದ ಸಾವಿರದ ನಾನ್ನೂರ ಅರವತ್ತ ಎಂಟರವರೆಗೂ ಮೇವಾರವನ್ನ ಆಳಿದ ರಾಣಾ ಕುಂಭ. ಹದಿನೈದನೇ ಶತಮಾನದ ಪೂರ್ವ ಭಾರತದ ಕಪಿಲೇಂದ್ರ ದೇವ, ದಕ್ಷಿಣ ಭಾರತದ ಎರಡನೇ ದೇವರಾಯ ಮತ್ತು ಮಧ್ಯ ಭಾರತದ ಮಾನ್ಸಿಂಗ್ ತೋಮರ್ ಮುಂತಾದ ಹಲವಾರು ಹಿಂದೂ ರಾಜರ ಪ್ರದೇಶಗಳು ಮುಸಲ್ಮಾನ ಸುಲ್ತಾನರ ಅಡಿಯಲ್ಲಿದ್ದ ಸಮಯದಲ್ಲೇ ವಾಯುವ್ಯ ಭಾರತದಲ್ಲಿ ಹಿಂದೂ ಪುನರುತ್ಥಾನದ ಮುಂಚೂಣಿಯಲ್ಲಿದ್ದ ಪರಾಕ್ರಮಿ ರಾಜ ಮಹಾರಾಣ ಕುಂಭ. ಸುಮಾರು ಎಂಟು ಅಡಿ ಎತ್ತರದ ಆಜಾನುಬಾಹು ವ್ಯಕ್ತಿತ್ವ ಕುಂಭನದ್ದಾಗಿತ್ತಂತೆ. ಈತನ ರಾಣಿಯರು ಕುಂಭಳದೇವಿ ಮತ್ತು ಅಪೂರ್ವಾದೇವಿ. ಇತಿಹಾಸಕಾರರು ಈತನ ಆಳ್ವಿಕೆಯ ಅವಧಿಯನ್ನ ಮೇವಾರದ ಸುವರ್ಣ ಯುಗ ಎಂದು ಕೊಂಡಾಡಿದ್ದಾರೆಂದರೆ ಅರ್ಥ ಮಾಡಿಕೊಳ್ಳಿ, ಕುಂಭನ ಆಳ್ವಿಕೆಯಲ್ಲಿ ಮೇವಾರ್ ಪ್ರದೇಶವು ಉತ್ತರ ಭಾರತದ ಎಷ್ಟೊಂದು ಶಕ್ತಿಶಾಲಿ ಸಾರ್ವಭೌಮತ್ವಗಳಲ್ಲಿ ಒಂದಾಗಿತ್ತು ಎಂಬುದನ್ನ. ವೀರನು, ಪ್ರಚಂಡ ಆಡಳಿತಗಾರನೂ ಆಗಿದ್ದಂತಹ ರಾಣಾ ಕುಂಭ ಕರುಣಾ ಹೃದಯಿಯೂ ಕೂಡ, ಪ್ರಜಾವತ್ಸಲ. ಆತನ ಆಡಳಿತದ ಸಮಯದಲ್ಲಿ ನೆರೆಹೊರೆಯ ಮುಸಲ್ಮಾನ ಸುಲ್ತಾನರ ಅಡಿಯಲ್ಲಿ ಕಠಿಣ ದಿನಗಳನ್ನ ದೂಡ್ತಾ ಇದ್ದಂತಹ ಹಿಂದೂಗಳ ವೇದನೆ ಆತನ ನೆಮ್ಮದಿಯನ್ನ ಇರಿತಾ ಇತ್ತು. ಮತ್ತು ತನ್ನ ತಂದೆಯ ಕೊಲೆಯ ಹಿನ್ನೆಲೆಯಲ್ಲಿ ತಲೆಮರೆಸಿಕೊಂಡು ಸುಲ್ತಾನರ ಆಶ್ರಯದಲ್ಲಿದ್ದಂತಹ ಅಪರಾಧಿಗಳನ್ನ ತನ್ನ ವಶಕ್ಕೆ ಒಪ್ಪಿಸಲು ಒತ್ತಾಯ ಮಾಡಿದ್ದ. ಆದರೆ ಸುಲ್ತಾನರು ಕುಂಭನ ವಿನಂತಿಯನ್ನ ಪುರಸ್ಕರಿಸಲಿಲ್ಲ. ಹಾಗಂತಲೇ ಮಾಲ್ವಾ, ನಾಗೂರ್ ಮತ್ತು ಗುಜರಾತಿನ ಸುಲ್ತಾನರ ವಿರುದ್ಧ ಯುದ್ಧ ಸಾರಿದ. ಮುಸ್ಲಿಂ ಸಂಸ್ಥಾನಗಳೆಲ್ಲ ಒಗ್ಗೂಡಿದವು. ಅವರೂ ದಂಡೆತ್ತಿ ಬಂದು ಹಲವು ಬಾರಿ ಕುಂಭನನ್ನ ಮಟ್ಟ ಹಾಕಲು ಪ್ರಯತ್ನಿಸಿದರು. ಹಾಗಿದ್ದರೂ ಹಲವು ಯುದ್ಧಗಳಲ್ಲಿ ಜಯಗಳಿಸಿದ್ದಷ್ಟೇ ಅಲ್ಲದೆ ಸುಲ್ತಾನರಿಗೆ ಜೀವದಾನ ಭಿಕ್ಷೆ ನೀಡಿದ ಉದಾರಿ ಮಹಾರಾಣ ಕುಂಭ.
ಅನಂತರದ ದಿನಗಳಲ್ಲಿ ದೆಹಲಿ ಮತ್ತು ಗುಜರಾತಿನ ಮುಸಲ್ಮಾನ ಆಡಳಿತಗಾರರು ರಾಣಾ ಕುಂಭನಿಗೆ ಹಿಂದೂ ಸುರತ್ ರಾಣಾ ಅಂದ್ರೆ ಹಿಂದೂ ಸುಲ್ತಾನ್ ಎಂಬ ಬಿರುದನ್ನು ನೀಡಿದ್ರಂತೆ. ಹೀಗೆ ಮುಸ್ಲಿಂ ಸುಲ್ತಾನರಿಂದ ಈ ಗೌರವವನ್ನ ಪಡೆದ ಮೊದಲ ಹಿಂದೂ ದೊರೆ ಈತ. ನಮ್ಮ ಭಾರತ ದೇಶದ ರಾಜರ ಪರಾಕ್ರಮ ಸೀಮಾತೀತವಾದದ್ದು. ನಮ್ಮ ದೇಶದ ರಾಜರ ಶೌರ್ಯವೆನ್ನುವುದು ಕಲಾತ್ಮಕವಾದ ಅಭಿರುಚಿಗಳಿಂದಲೂ ಕೂಡಿದೆ. ಇದಕ್ಕೆ ಒಂದು ಉದಾಹರಣೆ ಮಹಾರಾಣಾ ಕುಂಭ. ಮಾಲ್ವಾದ ಮಹಮೂದ್ ಖಾಲ್ಜಿ, ಗುಜರಾತ್ ಸುಲ್ತಾನ ಎರಡನೇ ಕುತುಬುದ್ದೀನ್ ಅಹಮದ್ ಶಾ ಮತ್ತು ನಾಗೌರ್ನ ಶಮ್ಸ್ ಖಾನ್ ಮತ್ತು ಮಾರ್ವಾರ್ನ ರಾವ್ ಜೋಧಾ ಮುಂತಾದ ವೈರಿಗಳಿಂದ ಸುತ್ತುವರೆದಿದ್ದ ಕಠಿಣ ಸಮಯದಲ್ಲೇ, ಅಂದರೆ ಸಾವಿರದ ನಾನ್ನೂರ ನಲವತ್ತ ಮೂರರಿಂದ ಸಾವಿರದ ನಾನ್ನೂರ ಐವತ್ತೊಂಬತ್ತರ ಇಸುವಿಯ ನಡುವೆ ರಾಣಾ ಕುಂಭನು ರಚಿಸಿದ ಒಂದು ವಿನ್ಯಾಸ ಆತನ ಧೀಮಂತಿಕೆಯನ್ನ ಇಂದಿಗೂ ಸಾರುತ್ತೆ. ಅದುವೇ ರಾಜಸ್ಥಾನದ ರಾಜ್ ಸಮಂದ್ ಜಿಲ್ಲೆಯ ಕುಂಬಳಗಢ ಕೋಟೆ. ಮೇವಾರದ ರಕ್ಷಣೆಯನ್ನ ಮಾಡಬೇಕಂತಲೇ ನಿರ್ಮಿಸಿದ ವಾಸ್ತುವರೇಣ್ಯ ಮಹಾರಾಣ ಕುಂಭ. ಸಮುದ್ರ ಮಟ್ಟದಿಂದ ಒಂದು ಸಾವಿರದ ನೂರು ಮೀಟರ್ ಎತ್ತರದಲ್ಲಿರುವ ಈ ಭವ್ಯವಾದ ರಚನೆಯು ಮೂವತ್ತಾರು ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿದೆ. ಈ ಕೋಟೆಯ ಮುಂಭಾಗದ ಗೋಡೆ ಹದಿನೈದು ಅಡಿ ಎತ್ತರವನ್ನ ಏಳು ಪ್ರಮುಖ ದ್ವಾರಗಳನ್ನು ಕೂಡ ಹೊಂದಿದೆ. ಕೋಟೆಯ ಮೇಲಿನಿಂದ ಗಮನಿಸಿದಾಗ ಅರಾವಳಿ ಪರ್ವತ ಶ್ರೇಣಿಗಳ ವಿಹಂಗಮ ನೋಟ ದಕ್ಕುತ್ತದೆ. ಕೋಟೆಯ ಮೇಲೆ ರಥಗಳ ಸಂಚಾರಕ್ಕೂ ಕೂಡ ಹಾದಿಗಳನ್ನು ನಿರ್ಮಿಸಲಾಗಿತ್ತಂತೆ. ಜೊತೆಗೆ ಗಣಪತಿ, ಚತುರ್ಭುಜ, ನೀಲಕಂಠ, ಮಾತಾಜಿ ದೇವಿ, ಸೂರ್ಯ ಮೊದಲಾಗಿ ಸನಾತನ ಶ್ರದ್ಧೆಯ ದೇವತೆಗಳ ಮತ್ತು ಜೈನ ಪಂಥದ ಒಟ್ಟು ಮುನ್ನೂರ ಅರವತ್ತು ದೇವಾಲಯಗಳಿವೆ ಅಂದ್ರೆ ಯೋಚಿಸಿ ಎಂಥ ಶ್ರದ್ಧಾಳು ಈ ರಾಜ ಅಂತ. ಒಟ್ಟಿನಲ್ಲಿ ರಾಜವೈಭವ, ಪರಾಕ್ರಮ, ರಕ್ಷಣಾತಂತ್ರದ ಕೌಶಲ್ಯ, ಅದ್ಭುತ ರಸ ಮತ್ತು ಭವ್ಯತೆಯ ಪ್ರತೀಕವಾಗಿರುವ ಈ ಕುಂಬಳಗಡದ ಕೋಟೆಯಂತೆ ಮತ್ತೊಂದು ಕೋಟೆಯೇ ಪ್ರಪಂಚದಲ್ಲಿ ಇಲ್ಲ. ಹಾಗೆಂದೇ ಕುಂಬಳ ಮೇರುವನ್ನ ಕಟ್ಟಿಸುವ ಮೂಲಕ ಮೇರು ಪರ್ವತವನ್ನೇ ಸೋಲಿಸಿದ ಎಂಬ ಶಾಸನ ಪ್ರಶಸ್ತಿಗಳು ರಾಣಾ ಕುಂಭನಿಗೆ ಸಂದಿವೆ. ಈ ಕೋಟೆಗೆ ಮುತ್ತಿಗೆ ಹಾಕಲು ಯತ್ನಿಸಿದ ಸುಲ್ತಾನರೆಲ್ಲರೂ ವಿಫಲವಾದದ್ದು ಈ ಕೋಟೆಯ ಬಲಿಷ್ಠತೆಗೆ ಸಾಕ್ಷಿ. ಕೊನೆಗೆ ಕುಂಭನ ಮರಣಕಾಲದ ಒಂದು ಅರ್ಧ ಶತಮಾನದ ಬಳಿಕ ಅಕ್ಬರನ ಸೈನ್ಯ ಈ ಕೋಟೆಗೆ ಸತತವಾಗಿ ಆರು ತಿಂಗಳ ಕಾಲ ಮುತ್ತಿಗೆ ಹಾಕಿ ಯುದ್ಧ ಮಾಡಿದ್ದರಿಂದಲೇ ಈ ಕೋಟೆ ಅವರ ಸುಪರ್ದಿಗೆ ಬಂತಂತೆ. ಹಾಗಿದ್ದು ಮಹಾರಾಣಾ ಪ್ರತಾಪನು ತನ್ನ ಜನ್ಮಸ್ಥಾನವಾದಂತಹ ಈ ಕೋಟೆಯನ್ನ ಪಡೆಯಲೇಬೇಕು ಅಂತ ಮತ್ತೆ ಯುದ್ಧ ಮಾಡಿ ಸಾವಿರದ ಐನೂರ ಎಪ್ಪತ್ತೆಂಟರಲ್ಲಿ ಸ್ವಾಧೀನಕ್ಕೆ ಪಡೆದ.
ಇಂದಿಗೆ ಈ ಕುಂಬಳಗಡ ಕೋಟೆ ಚೀನಾದ ಮಹಾಗೋಡೆಯನ್ನು ಹೊರತುಪಡಿಸಿದರೆ ಪ್ರಪಂಚದ ಎರಡನೇ ಅತಿ ಉದ್ದದ ಗೋಡೆ ಮತ್ತು ಭಾರತದ ಅತಿ ಉದ್ದದ ಕೋಟೆ ಎಂಬ ಹೆಸರಿನಿಂದ ಮಾನ್ಯವಾಗಿದೆ. ಇದನ್ನ ಯುನೆಸ್ಕೋ ವಿಶ್ವ ಪಾರಂಪರಿಕ ಪ್ರದೇಶಗಳ ಪಟ್ಟಿಯಲ್ಲಿ ಸೇರಿಸಲಾಗಿದ್ದು, ರಾಣಾ ಕುಂಭನ ಹೆಸರಿನಲ್ಲಿ ರಾಜಸ್ಥಾನ ಪ್ರವಾಸೋದ್ಯಮ ಇಲಾಖೆಯು ಮೂರು ದಿನದ ಉತ್ಸವವನ್ನು ಹಮ್ಮಿಕೊಳ್ತಾ ಬಂದಿದೆ. ಮಹಾರಾಣಾ ಕುಂಭನ ಪರಾಕ್ರಮದ ಕಲಾಕೌಶಲ್ಯ ಇಷ್ಟಕ್ಕೆ ಮುಗಿಯುವುದಿಲ್ಲ. ರಾಜಸ್ಥಾನದ ಎಂಬತ್ನಾಲ್ಕು ಕೋಟೆಗಳ ಪೈಕಿ ಮೂವತ್ತೆರಡು ಕೋಟೆಗಳು ಕುಂಭನಿಂದಲೇ ನಿರ್ಮಾಣವಾದಂಥವು. ರಣಕ್ಪುರ ತ್ರೈಲೋಕ್ಯ ದೀಪಕ ಜೈನ ದೇವಾಲಯ, ಕುಂಬಳಗಡನ ಮಾಂದೇವ ಅಥವಾ ಕುಂಭಸ್ವಾಮಿ ದೇವಾಲಯ, ಆದಿವರಾಹ ದೇವಾಲಯ ಮತ್ತು ಚಿತ್ತೋರ್ನ ಆದಿವರ್ಷ ದೇವಾಲಯಗಳು, ಶಾಂತಿನಾಥ ಜೈನ ದೇವಾಲಯಗಳು ರಾಣಾ ಕುಂಭನ ಆಳ್ವಿಕೆಯಲ್ಲಿ ನಿರ್ಮಿಸಲಾದವು ಎಂದು ತಿಳಿದುಬರುತ್ತದೆ. ಅಂತೆಯೇ ಹಲವಾರು ದೇವಾಲಯ ಜೀರ್ಣೋದ್ಧಾರಗಳನ್ನು ಮಾಡಿಸಿದ, ಕೆರೆಕಟ್ಟೆಗಳು, ಬಾವಿಗಳು, ಕುಂಡಗಳನ್ನು ಕೂಡ ನಿರ್ಮಿಸಿದ. ಮಹಮ್ಮದ್ ಖಿಲ್ಜಿಯನ್ನ ಸೋಲಿಸಿ ಮಾಲ್ವಾ ಮತ್ತು ಗುಜರಾತಿನ ಸಂಯೋಜಿತ ಸೈನ್ಯದ ಮೇಲೆ ವಿಜಯದ ಸ್ಮರಣಾರ್ಥವಾಗಿ ಸಾವಿರದ ನಾನ್ನೂರ ಮೂವತ್ತ ಎಂಟರಿಂದ ಸಾವಿರದ ನಾನ್ನೂರ ನಲವತ್ತ ಒಂಬತ್ತರ ಇಸವಿಯ ನಡುವೆ ಮಹಾರಾಣಾ ಕುಂಭ ನಿರ್ಮಿಸಿದ್ದು ಜಯಸ್ತಂಭ ಇಂದಿಗೂ ತಲೆ ಎತ್ತಿ ತನ್ನ ಇತಿಹಾಸವನ್ನು ಸಾರಿ ಹೇಳುತ್ತಾ ಇದೆ. ಇದು ದೇವತೆಗಳ ಶಿಲ್ಪ, ರಾಮಾಯಣ ಮತ್ತು ಮಹಾಭಾರತದ ಪ್ರಸಂಗಗಳನ್ನ ಚಿತ್ರಿಸಿದ್ದು ಸ್ತಂಭದ ಮೇಲೆ ಕುಂಭನ ಕಾಲದ ಅನೇಕ ಶಾಸನಗಳಿವೆ. ಆ ಪೈಕಿ ಜಯ ಮತ್ತು ಅಪರಾಜಿತ ಪೃಚ್ಛವೆಂಬ ವಾಸ್ತುಶಾಸ್ತ್ರ ಗ್ರಂಥಗಳ ವಿವರಗಳನ್ನು ಕೂಡ ಕೀರ್ತಿ ಸ್ತಂಭದ ಶಾಸನಗಳಲ್ಲಿ ಕೆತ್ತಿಸಿದ್ದಾನೆಂದು ತಿಳಿದು ಬರುತ್ತದೆ. ಜೊತೆಗೆ ಮಾಳವ ಸಮುದ್ರ ಮಂಥನಕ್ಕೆ ಕುಂಭನು ಸುಮೇರು ಪರ್ವತದಂತೆ ಅವನು ಮ್ಲೇಚ್ಛ ಆಡಳಿತಗಾರರೆಂಬ ಬೇರುಗಳನ್ನ ಕಿತ್ತು ಹಾಕಿದ, ಸುಲ್ತಾನರಿಂದ ಹನ್ನೆರಡು ಲಕ್ಷ ಹಸುಗಳನ್ನು ರಕ್ಷಿಸಿದ, ಗೋ ಬ್ರಾಹ್ಮಣರನ್ನ ಪೊರೆದ ಎಂಬ ಕೀರ್ತಿ ಪದ್ಯಗಳನ್ನ ನಾವು ಕಾಣಬಹುದು. ಮಹಾರಾಣಾ ಕುಂಭನ ಕಾಲದಲ್ಲಿ ಸ್ಥಾಪತ್ಯಶಾಸ್ತ್ರದ ಪ್ರಸಿದ್ಧ ಲಾಕ್ಷಣಿಕರನ್ನು ಕೂಡ ಕಾಣಬಹುದು. ಆ ಪೈಕಿ ಆಗಿನ ಮೇಸ್ತ್ರಿ ಎನ್ನಬಹುದಾದ ಅಪ್ರತಿಮ ವಾಸ್ತುಶಿಲ್ಪಿ ಮಂಡನ ಮತ್ತು ಆತನು ಬರೆದಂತಹ ರೂಪಮಂಡನ ಗ್ರಂಥ ಪ್ರಮುಖವಾದದ್ದು. ಜೊತೆಗೆ ದೇವತಾಮೂರ್ತಿ ಪ್ರಕರಣ, ವಾಸ್ತುಮಂಡನ, ಪ್ರಸಾದ ಮಂಡನ, ರಾಜವಲ್ಲಭ, ವಾಸ್ತುಸಾರ, ರೂಪಾವತಾರ ಎಂಬ ಗ್ರಂಥಗಳು ಆತನಿಂದ ರಚನೆಯಾದವು. ಕೆಲವರು ಮಂಡನನು ಮುಸಲ್ಮಾನ ಸುಲ್ತಾನನ ಅಡಿಯಲ್ಲಿ ಕಾರ್ಯನಿರ್ವಹಿಸಿದ್ದ ಎನ್ನುತ್ತಾರಾದರೂ ಈತನ ನೇತೃತ್ವದಲ್ಲಿ ಕುಂಬಳಗಡ ಕೋಟೆ ಮತ್ತು ಒಂಬತ್ತು ಮಹಡಿಗಳನ್ನುಳ್ಳ ವಿಜಯಸ್ತಂಭವು ನಿರ್ಮಾಣವಾಗಿತ್ತೆಂದು ರಾಜ ವಲ್ಲಭ ಹಾಗೂ ಶಾಸನಗಳಿಂದ ತಿಳಿಯುತ್ತದೆ. ಅದರಲ್ಲೂ ರೂಪಮಂಡನ ಗ್ರಂಥದಲ್ಲಿ ಪ್ರತಿಪಾದಿಸಲ್ಪಟ್ಟಂತಹ ಲಕ್ಷಣಗಳನ್ನು ಆಧರಿಸಿ ನಿರ್ಮಿಸಲಾದಂತಹ ಇನ್ನೂ ಕೆಲವು ದೇವಾಲಯಗಳನ್ನು ಗಮನಿಸಿದಾಗ ಅವು ಕುಂಭನ ಕಾಲದಲ್ಲಿ ಮತ್ತು ಅವನಿಂದ ನಿರ್ಮಿಸಲ್ಪಟ್ಟಿರಬೇಕು, ಮಂಡನನ ಆಶ್ರಯದಾತಾರ ಕುಂಭನೇ ಆಗಿದ್ದ ಎಂದು ಊಹಿಸಬಹುದು. ಇನ್ನು ಮಂಡನನ ಮಗ ಗೋವಿಂದನು ಉದ್ಧಾರ ಧೋರಣಿ, ಕಲಾನಿಧಿ ದ್ವಾರ ದೀಪಿಕಾ ಎಂಬ ಗ್ರಂಥಗಳನ್ನು ರಚಿಸಿದರೆ ಮಂಡನನ ಸಹೋದರ ನಾಥನಿಂದ ವಾಸ್ತುಮಂಜರಿ ಎಂಬ ಗ್ರಂಥವು ಬರೆಯಲ್ಪಟ್ಟಿತು ಎನ್ನುವುದು ಕೂಡ ತಿಳಿದು ಬರುತ್ತದೆ.
ಮಹಾರಾಣ ಕುಂಭನು ಸ್ವತಃ ವೀಣಾವಾದನದಲ್ಲಿ ಪಾರಂಗತ. ಅವನ ಆಸ್ಥಾನದಲ್ಲಿ ಕಲಾವಿದರ ದಂಡೇ ನರಿಯುತ್ತಿತ್ತಂತೆ. ಆದರೆ ಕುಂಭನ ಕಾಲದಲ್ಲಿ ಬರೆಯಲ್ಪಟ್ಟಂತಹ ಚಿತ್ರಕಲೆಗಳಿಗೆ ಕುಂಬಲಗಢನಲ್ಲಿರುವಂತಹ ಕುಂಭದ ಅರಮನೆಗಳ ಒಂದು ಗೋಡೆಗಳ ಚಿತ್ರಣದ ಒಂದಷ್ಟು ಮಸುಕಾದ ಗೆರೆಗಳನ್ನು ಹೊರತುಪಡಿಸಿದರೆ ಬೇರೆ ಯಾವುದೇ ದೊಡ್ಡ ಸಾಕ್ಷ್ಯವೂ ಈಗ ಲಭ್ಯ ಇಲ್ಲ. ಮಹಾವಿದ್ವಾಂಸನಾಗಿದ್ದ ಮಹಾರಾಜ ಕುಂಭ ಹಲವು ಗ್ರಂಥ ರಚನೆಗಳನ್ನು ಮಾಡಿದ್ದಾನೆ. ಕುಂಬಲಘಟದ ಶಾಸನಗಳು ಯುದ್ಧಕ್ಕೆ ಹೋಗುವಂತೆಯೇ ಕಾವ್ಯವನ್ನು ಬರೆಯುವುದು ಅವನಿಗೆ ಸುಲಭ ಎಂದು ಹೇಳುತ್ತದೆ. ಈತನ ಗ್ರಂಥಗಳ ಪೈಕಿ ಅತ್ಯಂತ ವಿಸ್ತಾರವೂ ಪ್ರಮುಖವೂ ಆದದ್ದು ಸಂಗೀತರಾಜ. ಅವನು ಇತರ ಗ್ರಂಥಗಳನ್ನು ಕೂಡ ರಚಿಸಿದ್ದಾನೆ. ಅವೆಲ್ಲವೂ ಒಂದಕ್ಕಿಂತ ಒಂದು ಶ್ರೇಷ್ಠ ಎನಿಸುವಂತೆ ಇವೆ. ಒಡಿಶಾದ ಜಯದೇವನ ಗೀತಗೋವಿಂದ ಭಾರತದ ಕಾವ್ಯ ಮತ್ತು ಅಭಿನಯ ಕಲೆಗಳ ಲೋಕದಲ್ಲಿ ಬಹು ಪ್ರಸಿದ್ಧವಾದ ರಚನೆ. ಕುಂಭ ಈ ಸುಂದರವಾದ ಕಾವ್ಯಕ್ಕೆ ರಸಿಕಪ್ರಿಯ ಎಂಬ ಮತ್ತಷ್ಟೇ ಸುಂದರವಾದಂಥ ಒಂದು ವ್ಯಾಖ್ಯೆಯನ್ನು ಬರೆದಿದ್ದ. ಎಲ್ಲಿಯ ಓಢ್ರಮಾಗದೆ, ಎಲ್ಲಿಯ ಪೂರ್ವ ಪ್ರಾಂತ್ಯದ ಜಯದೇವ, ಎಲ್ಲಿಯ ಆವಂತಿ, ಪೂರ್ವದಿಂದ ಪಶ್ಚಿಮದೆಡೆಗಿನ ಕಾವ್ಯ ಸಂಸ್ಕಾರ ಹರಿದು ಬಂದ ರೀತಿ ಎಷ್ಟೊಂದು ವಿಶಿಷ್ಟ ಎನಿಸಿಬಿಡುತ್ತದೆ. ಇದಲ್ಲದೆ ಬಾಣಭಟ್ಟನ ಚಂಡಿ ಶತಕಕ್ಕೆ ವ್ಯಾಖ್ಯೆ, ಶಾರ್ಂಗದೇವನ ಲಕ್ಷಣ ಗ್ರಂಥವಾದ ಸಂಗೀತ ರತ್ನಾಕರಕ್ಕೆ ಸಂಗೀತ ಕ್ರಮ ದೀಪಿಕಾ ಅನ್ನುವಂತಹ ಒಂದು ವ್ಯಾಖ್ಯೆ, ಸಂಸ್ಕೃತ, ಮೇವಾರಿ, ಮಹಾರಾಷ್ಟ್ರ ಮತ್ತು ಕನ್ನಡಗಳಲ್ಲಿ ರಚಿಸಿರುವಂತಹ ಚತುರ್ಭಾಷಾ ರೂಪಕ ಅಥವಾ ನಾಟಕ ರಾಜ ಚತುಷ್ಟಯ, ಮೇವಾರಿ ಭಾಷೆಯಲ್ಲಿಯೂ ಕೂಡ ಕೆಲವು ಕಾವ್ಯಗಳು ಹಾಗೂ ಏಕಲಿಂಗ ಮಹಾತ್ಮ್ಯದಲ್ಲಿ ಸಂಕಲಿಸಿರುವಂತಹ ಕಾವ್ಯಗೇಯ ಪ್ರಬಂಧಗಳು ಹಾಗೂ ಸಂಕ್ಷೇಪ ಕಾಮಶಾಸ್ತ್ರ ಎಂಬುವು ಈ ನಮ್ಮ ರಾಣಾ ಕುಂಭನ ಮಹತ್ವದ ಕೃತಿಗಳು. ಒಟ್ಟಿನಲ್ಲಿ ಮಹಾರಾಣಾ ಕುಂಭನ ಸಾಧನೆಗಳು ಭಾರತೀಯರಿಗೆ ಹಲವು ತಲೆಮಾರುಗಳವರೆಗೂ ಕೂಡ ಸ್ಫೂರ್ತಿ ನೀಡುವಂತಿದೆ. ಇನ್ನು ನಾಟ್ಯ ನೃತ್ಯಗಳ ವಿಚಾರಕ್ಕೆ ಬರುವುದಾದರೆ ಕುಂಭನಿಗೆ ಅಭಿನವ ಭರತಾಚಾರ್ಯ ಎಂಬ ಬಿರುದು ಕೂಡ ಸಂದಿತ್ತೆಂದರೆ ಆತನ ಸಂಗೀತ ನೃತ್ಯ ಕಲೆಗಳ ಮೇಲಿದ್ದಂಥ ಪ್ರಾವೀಣ್ಯತೆ ಎಷ್ಟಿರಬೇಡ. ಜೊತೆಗೆ ಕುಂಭನನ್ನ ಶ್ರೀ ಸರಸ್ವತಿ ರಸ ಸಮುದ್ರ ಸಮದ್ಭೂತ ಕೈರವೋದ್ಯಾನ ನಾಯಕಂ, ಅಂದರೆ ಸರಸ್ವತಿಯ ರಸ ಸಮುದ್ರದಿಂದ ಉದ್ಭವಿಸಿದ ಕಮಲದ ಉದ್ಯಾನದ ನಾಯಕ, ಪ್ರಜ್ಞಾ ಸ್ಫುರತ ಕೇಸರಿ ಅಂದರೆ ಪ್ರಜ್ಞೆ ವಿವೇಕ ವೈದುಷ್ಯಗಳಿಂದ ಮೆರೆಯುವಂತಹ ಸಿಂಹ ಎಂದೆಲ್ಲ ಹಲವು ಬಗೆಯ ಬಿರುದಾವಳಿ ಪ್ರಶಸ್ತಿಗಳನ್ನ ಈತನ ಗ್ರಂಥದಲ್ಲಿ ಗಮನಿಸಬಹುದು. ರಾಣಾ ಕುಂಭ ಬರೆದ ಗೀತಾ, ವಾದ್ಯ, ತಾಳ, ನೃತ್ಯ ವಿಷಯದ ಉದ್ಗ್ರಂಥ ಸಂಗೀತ ರಾಜ. ಇದಕ್ಕೆ ಸಂಗೀತ ಮೀಮಾಂಸ ಎಂಬ ಮತ್ತೊಂದು ಹೆಸರು ಕೂಡ ಇದೆ ಎನ್ನುವುದು ತಿಳಿದು ಬರುತ್ತದೆ. ಆದರೆ ಕಾಲಸೇನ ಎಂಬ ರಾಜನೋರ್ವನ ಉಲ್ಲೇಖ ಈ ಗ್ರಂಥದ ಮೊದಲ ಪಠ್ಯರತ್ನಕೋಶ ಎಂಬ ಅಧ್ಯಾಯದಲ್ಲಿ ಅಲ್ಲಲ್ಲಿ ಪ್ರಸ್ತಾವವಾಗುತ್ತದೆ. ಈ ಕಾಲಸೇನನೆಂಬುವ ತಾಮರಾಜನ ಮಗ, ಬ್ರಹ್ಮಾದ್ರಿ ಅಥವಾ ಮಹಾರಾಷ್ಟ್ರದ ನಾಸಿಕ್ನಲ್ಲಿದ್ದು ಆಳುತ್ತಿದ್ದಂತಹ ಹದಿಮೂರನೇ ಶತಮಾನಕ್ಕೆ ಸಲ್ಲುವ ಸೂರ್ಯವಂಶೀಯ ಮಹಾರಾಜ ಎಂದು ಇತಿಹಾಸ ವಿದ್ವಾಂಸರು ಪತ್ತೆ ಹಚ್ಚಿದ್ದಾರೆ.
ಈತ ಈ ಗ್ರಂಥವನ್ನ ಬರೆದಿರಬಹುದೇ ಎಂಬ ಅಭಿಪ್ರಾಯಗಳನ್ನು ಕೂಡ ಹುಟ್ಟು ಹಾಕಿಸಿದ್ದಾರೆ. ಈತನು ಕುಂಭನಂತೆ ಹಲವು ಸುಲ್ತಾನರನ್ನ ಸೋಲಿಸಿದ ಅನ್ನುವಂಥ ಗರಿಮೆ ನಮಗೆ ಗೊತ್ತಾಗತ್ತೆ. ಹಾಗೂ ಆತ ನಾಟಕಕಾರನೂ ಆಗಿದ್ದನಂತೆ. ಹಾಗಾಗಿ ಈ ಸಂಗೀತ ರಾಜ ಎನ್ನುವುದು ಕುಂಭನ ಗ್ರಂಥವೇ ಅಥವಾ ಕಾಲಸೇನನ ಗ್ರಂಥವೇ, ಇಲ್ಲವೇ ಕಾಲಸೇನನನ್ನ ಉದ್ಧರಿಸಿದ ಲಕ್ಷಣಗಳು ಇಲ್ಲಿ ಪುನರುಕ್ತಿಯಾಗಿದ್ದಿರಬಹುದೇ, ಇಲ್ಲವಾದರೆ ಕುಂಭನೇ ಸ್ವತಃ ಕಾಲಸೇನನೆಂಬ ಹೆಸರುಳ್ಳವನಾಗಿದ್ದಿರಬಹುದೇ ಎಂಬ ಸಂದೇಹಗಳು ಕಾಡುತ್ತವೆ. ಆದರೆ ಕುಂಭನ ಪರವಾದಂತಹ ಅನೇಕ ಸಾಕ್ಷಿಗಳು ಈ ಗ್ರಂಥದೊಳಗೆ ಸಾಕಷ್ಟು ಸಿಗುವುದರಿಂದ ವಿದ್ವಾಂಸರು ಸಂಗೀತ ರಾಜ ಗ್ರಂಥವನ್ನ ಕುಂಭಕರ್ಣನದ್ದೇ ಎನ್ನಲು ಯಾವುದೇ ಕಾರಣಕ್ಕೂ ಹಿಂದೇಟು ಹಾಕಿಲ್ಲ. ಸಂಗೀತ ರಾಜ ಗ್ರಂಥ ರಚನೆಯ ಕಾಲ ಸಾಮಾನ್ಯ ಶಕ ಸಾವಿರದ ನಾನ್ನೂರ ಮೂವತ್ತ ಮೂರರಿಂದ ಸಾವಿರದ ನಾನ್ನೂರ ಅರವತ್ತೆಂಟನೇ ಇಸವಿ ಎಂದು ತಿಳಿದು ಬರುತ್ತದೆ. ಸುಮಾರು ಹದಿನಾರು ಸಾವಿರ ಶ್ಲೋಕಗಳನ್ನು ಉಳ್ಳ ಐದು ಅಧ್ಯಾಯಗಳನ್ನು ಉಳ್ಳ ಗ್ರಂಥ ಇದು. ಶಾರ್ಂಗದೇವನ ಸಂಗೀತ ರತ್ನಾಕರವನ್ನ ನಿಕಟವಾಗಿ ಅನುಸರಿಸುತ್ತದೆ. ಕರ್ನಾಟಕ ಪ್ರದೇಶದ ಹೊಗಳಿಕೆಯು ಗ್ರಂಥದಲ್ಲಿದೆ. ಕುಂಭ ಮಹಾರಾಜನ ಇಷ್ಟದೈವವಾದ ಶಿವನ ಸ್ತುತಿಯಿಂದ ಇದು ಆರಂಭಗೊಳ್ಳುತ್ತದೆ. ಇದರಲ್ಲಿ ಪದ, ವಾಕ್ಯ, ಸಂಜ್ಞೆ, ವ್ಯಾಕರಣ, ವೃತ್ತ, ಅಲಂಕಾರ, ಪರಿಭಾಷೆ, ಪ್ರಸ್ತಾರಗಳ ವಿಷಯವುಳ್ಳಂತಹ ಪಠ್ಯರತ್ನಕೋಶ, ಶ್ರುತಿ, ಸ್ವರ, ನಾದ, ಮೂರ್ಛನ, ಗ್ರಾಮ, ಗೀತ, ತಾನ, ವರ್ಣಾಲಂಕಾರ, ರಾಗ, ತಾಳ, ಪ್ರಬಂಧ, ಭಾಷಾ, ವಿಭಾಷಾ, ವಾಗ್ಗೇಯಕಾರ, ಗಮಕ ವಿವರಗಳನ್ನು ಉಳ್ಳಂತಹ ಗೀತರತ್ನಕೋಶ, ವಾದ್ಯದ ವಿವರಗಳನ್ನು ಉಳ್ಳ ವಾದ್ಯರತ್ನಕೋಶ, ಇವು ಮೊದಲಿನ ಮೂರು ಅಧ್ಯಾಯಗಳು. ಇನ್ನು ಕೊನೆಯದು ರಸರತ್ನಕೋಶ, ಐದನೆಯ ಅಧ್ಯಾಯ. ಇದಲ್ಲದೆ ಸಂಗೀತರಾಜದ ಬಹಳ ದೊಡ್ಡ ಭಾಗವಾಗಿರುವಂತಹ ನೃತ್ಯ ರತ್ನಕೋಶವು ನಾಲ್ಕನೆಯ ಅಧ್ಯಾಯ. ಈ ನೃತ್ಯ ರತ್ನಕೋಶವನ್ನ ನಾಲ್ಕು ಉಲ್ಲಾಸಗಳು ಅಂದರೆ ಭಾಗಗಳಲ್ಲಿ ವಿಂಗಡಿಸಲಾಗಿದೆ. ಪ್ರತಿಯೊಂದು ಉಲ್ಲಾಸಗಳು ನಾಲ್ಕು ಪರೀಕ್ಷಣಗಳು ಅಂದರೆ ವಿಭಾಗಗಳನ್ನು ಒಳಗೊಂಡಿದೆ. ಸಂಗೀತರಾಜ ಗ್ರಂಥದ ಪಠ್ಯರತ್ನಕೋಶದ ಭಾಗಗಳನ್ನ ವಿದ್ವಾನ್ ಕುഞ്ഞಿರಾಜ ಅವರು ಮೊದಲು ಸಂಪಾದಿಸಿದ್ರು. ಬಳಿಕ ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಪಠ್ಯರತ್ನಕೋಶದ ಸಹಿತ ಗೀತರತ್ನಕೋಶವನ್ನು ಡಾಕ್ಟರ್ ಪ್ರೇಮಲತಾ ಶರ್ಮಾ ಅವರು ಸಂಪಾದಿಸಿ ವಿಮರ್ಶಾತ್ಮಕವಾದಂತಹ ಒಂದು ಆವೃತ್ತಿಯನ್ನು ಸಿದ್ಧಪಡಿಸಿದ್ದಾರೆ. ಇನ್ನು ನೃತ್ಯರತ್ನಕೋಶದ ಎರಡು ಮುಖ್ಯ ಅಧ್ಯಾಯಗಳು ಎರಡು ಸಂಪುಟಗಳ ರೂಪದಲ್ಲಿ ರಾಜಸ್ಥಾನದ ಪುರಾತತ್ವಾಚಾರ್ಯ ಮುನಿ ಜಿನವಜಯ ಮತ್ತು ರಸಿಕಾಲಾಲ್ ಛೋಟಾಲಾಲ್ ಪರೀಕ್ರ ಸಂಪಾದನೆಯಲ್ಲಿ ಸಾವಿರದ ಒಂಬೈನೂರ ಐವತ್ತ ಏಳು ಹಾಗೂ ಎರಡು ಸಾವಿರನೇ ಇಸವಿಗಳಲ್ಲಿ ಪ್ರಕಟವಾಗಿದೆ. ನೃತ್ಯ ರತ್ನಕೋಶದ ಮೊದಲ ವಿಭಾಗವು ನಾಟ್ಯೋತ್ಪತ್ತಿ, ಪ್ರದರ್ಶನ, ಸಭಾಂಗಣವನ್ನ ನಿರ್ಮಿಸುವಂತಹ ನಿಯಮಗಳು, ಅಧ್ಯಕ್ಷತೆ ವಹಿಸುವ ವ್ಯಕ್ತಿಯ ಅರ್ಹತೆಗಳು, ಸಹೃದಯರ ಅರ್ಹತೆ ಹಾಗೂ ನೃತ್ಯ, ನೃತ್ಯ, ನಾಟ್ಯ ಮೊದಲಾದಂತಹ ಕೆಲವು ಮೂಲಭೂತವಾದಂತಹ ಪದ ಜಿಜ್ಞಾಸೆಗಳು, ಶಾಸ್ತ್ರ ಸಂಗ್ರಹ, ಪೂರ್ವರಂಗ, ಅಭಿನಯ, ಭಾವ, ರಸ, ವಿವಿಧ ನೃತ್ಯ, ನಾಟ್ಯಶಾಸ್ತ್ರ ಮತ್ತು ನಾಟ್ಯಶಾಸ್ತ್ರದ ನಂತರದಲ್ಲಿ ಬಂದಿರುವಂತಹ ದೇಶಿ ಅಂಗೋಪಾಂಗ ಅಭಿನಯ, ಸ್ಥಾನಕ, ಚಾರಿ, ಮಂಡಲ ಇತ್ಯಾದಿಗಳ ಲಕ್ಷಣವನ್ನ ಹೇಳುತ್ತದೆ. ಎರಡನೆಯ ಭಾಗದಲ್ಲಿ ನಾಟ್ಯಶಾಸ್ತ್ರ ಸೂಚಿಸಿರುವಂತಹ ಕರಣಗಳು ಮತ್ತು ಮಾರ್ಗೋತ್ತರ ಕಾಲದ ಉತ್ಕೃತೀಕರಣ, ಅಂಗಾಹಾರ, ಭ್ರಮರಿ, ರೇಚಕ, ನಾಟ್ಯದ ಚತುರ್ವೃತ್ತಿ, ಪ್ರವೃತ್ತಿ, ಕಲಾಸ, ನ್ಯಾಯಗಳು, ಪೇರಣಿ, ಕೊಲ್ಲಟಿಕ, ಶಿವಪ್ರಿಯ, ರಾಸಕ ನೃತ್ಯಗಳು, ಚರ್ಚರಿ, ದೋಹಕ, ಮಂಟಕ, ರೂಪಕ, ಅಡುತಾಲ, ಯತಿನೃತ್ಯ ಮೊದಲಾದ ವಿವಿಧ ನೃತ್ಯ ಪದ್ಧತಿಗಳು, ಮಾರ್ಗ ಮತ್ತು ದೇಶಿ ಲಾಸ್ಯಾಂಗ, ನವರಸ ಭಾವಗಳು, ಪಾತ್ರ ಗುಣದೋಷಗಳು, ಸಂಪ್ರದಾಯ ಲಕ್ಷಣ, ಗೌಂಡಲಿ ವಿಧಿ, ಶುದ್ಧ ಪದ್ಧತಿ, ಶ್ರಮವಿಧಿ. ಅಬ್ಬಬ್ಬಾ, ಎಷ್ಟೊಂದು ವಿಚಾರಗಳಿವೆ. ಆವಂತಿ ಎಂಬ ಪಶ್ಚಿಮ ಭಾರತದ ಪ್ರವೃತ್ತಿಯಲ್ಲಿ ಭ್ರಮರಿಗಳ ಕ್ರಮ ವಿಶಿಷ್ಟವೆನ್ನುವುದು ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ನಾನು ಪ್ರಸ್ತಾವಿಸಿದ್ದೇನೆ. ಅಂತೆಯೇ ನೃತ್ಯರತ್ನಕೋಶ ಹೇಳಿದ ಭ್ರಮರಿಗಳು ಕೂಡ ವಿಶಿಷ್ಟವಾಗಿವೆ. ಇದು ಉತ್ಪೃತೀಕರಣ ಅಂದರೆ ನೆಗೆಯುವ, ಹಾರುತ್ತಾ ತಿರುಗುವಂತಹ ಚಲನವಲನಗಳಿಂದ ಹೊರತಾಗಿರುವಂತಹ ಹದಿಮೂರು ಬಗೆಯ ಭ್ರಮರಿ ಭೇದಗಳನ್ನು ಪಟ್ಟಿ ಮಾಡಿದೆ. ಜೊತೆಗೆ ದೆಹಲಿಯ ಮದನಪಾಲ ಎಂಬ ರಾಜನು ಬರೆದಂತಹ ಆನಂದ ಸಂಜೀವನ ಎಂಬ ಗ್ರಂಥದ ಉಲ್ಲೇಖಗಳು ಕೂಡ ಇದೇ ನೃತ್ಯರತ್ನಕೋಶದಲ್ಲಿ ಕಾಣಸಿಗುತ್ತದೆ. ದೇವರ ಆಟ ಅನ್ನೋಣವೆ ಅಥವಾ ಬದುಕಿನ ವಿಲಕ್ಷಣತೆ ಅನ್ನೋಣವೆ, ವೈರಿಗಳನ್ನು ಎದುರಿಸೋದು ಸುಲಭ, ಆದರೆ ಆಂತರಿಕ ಶತ್ರುಗಳನ್ನು ಎದುರಿಸೋದು ಕಷ್ಟ. ಎದೆ ಕೊಟ್ಟು ಹೋರಾಡುವುದು ಸುಲಭ, ಬೆನ್ನಿಗಿರಿಯುವ ಚೂರಿಯನ್ನ ಊಹಿಸುವುದು ಕಷ್ಟ. ಮಹಾರಾಣ ಕುಂಭನಿಗೆ ಆಗಿದ್ದು ಹೀಗೆಯೇ. ರಾಣಾ ಕುಂಭನ ಸಾವು ಸ್ವಂತ ದೇವರಿಂದಲೇ ಆಯಿತೆನ್ನುವುದು ದುರಂತ. ಸಾವಿರದ ನಾನ್ನೂರ ಅರವತ್ತೆಂಟನೇ ಇಸವಿಯ ಒಂದು ದಿನ ಕುಂಭಸ್ವಾಮಿ ದೇವಾಲಯದ ಅಂಚಿನಲ್ಲಿ ಶಿವನಿಗೆ ಪ್ರಾರ್ಥನೆ ಸಲ್ಲಿಸುತ್ತಿದ್ದಾಗ ಕುಂಭನನ್ನ ಅವನ ಮಗ ಉದಯಸಿಂಹನೇ ಹಿಂದಿನಿಂದ ಬಂದು ಇರಿದು ಕೊಂದನೆಂದು ಹೇಳಲಾಗುತ್ತದೆ. ಸಾಯುವ ಕಾಲಕ್ಕೆ ಕುಂಭನ ವಯಸ್ಸು ಕೇವಲ ಐವತ್ತೊಂದು. ಕುಂಭನ ನಿಧನದ ಬಳಿಕ ಮೇವಾರ್ ಛಿದ್ರವಾಗಿ ಹೋದದ್ದು ಮತ್ತೊಂದು ದುರಂತ. ಸ್ವತಃ ಉದಯಸಿಂಗನನ್ನು ಕೂಡ ವೈರಿಗಳು ಕೊಂದು ಹಾಕಿದ್ರು. ಬಹುಶಃ ದೊಡ್ಡ ಷಡ್ಯಂತ್ರದ ಭಾಗವಾಗಿ ಕುಂಭನ ಸಾವು ಇತ್ತು ಅಂತ ಅನಿಸುತ್ತದೆ. ಏನೇ ಇರಲಿ, ಕಾಲದ ಓಟದಲ್ಲಿ ಯಾರು ಶಾಶ್ವತ ಹೇಳಿ? ನಾವು ನೆನಪಿಸಿಕೊಡುವ ಆದರ್ಶಗಳಷ್ಟೇ ಜೀವಂತ. ಅದರಲ್ಲೂ ನಿರಂತರವಾಗಿ ಅಂತರ್ಯುದ್ಧಗಳಿದ್ದಾಗ ವೈರಿಗಳ ವಿರುದ್ಧ ಎದುರಾಡಿ ತನ್ನ ಸಾಮ್ರಾಜ್ಯವನ್ನು ರಕ್ಷಿಸೋದು, ಹೊಸ ಪ್ರದೇಶಗಳನ್ನ ಗೆದ್ದು ಸಾಮ್ರಾಜ್ಯವನ್ನ ವಿಸ್ತರಿಸುವಂಥದ್ದು, ಸುಭಿಕ್ಷವಾದ ಪ್ರಜಾಪಾಲನೆಗಾಗಿ ಕೋಟೆಗಳನ್ನು ನಿರ್ಮಿಸೋದು, ದೇಶದ ರಕ್ಷಣೆಯ ಜೊತೆ ಜೊತೆಗೆ ಅದನ್ನ ಕಲಾಕೃತಿಗಳಿಂದ ಅಲಂಕರಿಸುವಂಥದ್ದು, ಸಾಹಿತ್ಯಿಕ ಮತ್ತು ಕಲೆಯ ಸಾಮರ್ಥ್ಯಗಳನ್ನ ಅಭಿವೃದ್ಧಿಪಡಿಸುವಂಥದ್ದು, ವೇದ, ತತ್ವ, ಸ್ಮೃತಿ, ಮೀಮಾಂಸೆ, ನಾಟ್ಯಶಾಸ್ತ್ರ ಅರ್ಥಶಾಸ್ತ್ರ, ರಾಜನೀತಿ, ದರ್ಶನ, ಗಣಿತ, ವ್ಯಾಕರಣ, ಉಪನಿಷತ್ತುಗಳು, ತರ್ಕಶಾಸ್ತ್ರ, ಭಾಷ್ಯ, ಸಂಸ್ಕೃತ, ಕನ್ನಡ, ಪ್ರಾಕೃತ ಮೊದಲಾದ ಅನೇಕ ಭಾಷೆಗಳಲ್ಲಿ ಪ್ರೌಢಿಮೆ ಮತ್ತು ಅನೇಕ ವಿಷಯಗಳ ಬಗ್ಗೆ ಅಧ್ಯಯನ, ಉದ್ಗ್ರಂಥ, ವ್ಯಾಖ್ಯಾನಗಳನ್ನು ಬರೆಯುವ ಮಹಾರಾಣ ಕುಂಭನಂತ ರಾಜ ಮಹಾರಾಜರನ್ನ ನೋಡಿದಾಗ ನಮ್ಮ ದೇಶದ ರಾಜರಲ್ಲಿ ಅದೆಷ್ಟು ಕಸುವು, ಅದೆಷ್ಟು ವಿದ್ವತ್ತು, ಪ್ರತಿಭಾಶಕ್ತಿ, ಬಹುತತ್ವ ವಿಷಯಗಳ ಜ್ಞಾನ, ಧರ್ಮದೃಷ್ಟಿ ಇತ್ತೆನ್ನುವುದು ಅರಿವಾಗುತ್ತದೆ. ಇಂಥ ಅನೇಕ ಅನೇಕ ಐತಿಹಾಸಿಕವಾದಂತಹ ಭವ್ಯತೆಗಳ ಸಹಿತ ಶಾಸ್ತ್ರ ಸಂಪತ್ತಿನೆಡೆಗೆ ಪಕ್ಷಿನೋಟವನ್ನ ಮಾಡ್ತಾ ಮತ್ತೊಂದು ಸಂಚಿಕೆಯಲ್ಲಿ ನಾವು ಸಂಧಿಸೋಣವೆ. ಈ ಬಗೆಯಾದ ಇನ್ನೂ ಹಲವು ಸಂಚಿಕೆಗಳನ್ನು ಕಾಣಲು ನಮ್ಮ ಯೂಟ್ಯೂಬ್ ಚಾನಲ್ ನೂಪುರ ಭ್ರಮರಿಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಮೂಲ್ಯವಾದಂತಹ ಪ್ರತಿಕ್ರಿಯೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಲು ಮರೆಯದಿರಿ. ಮತ್ತು ಇಂತಹ ಅನೇಕ ಗ್ರಂಥಗಳ ಬಗ್ಗೆ ವಿವರವಾದ ಅಧ್ಯಯನ ತಿಳುವಳಿಕೆ ಬೇಕೆ? ನಮ್ಮಲ್ಲಿ ಅನೇಕ ಅನೇಕ ಕೋರ್ಸ್ಗಳಿದ್ದಾವೆ. ಆ ಸರ್ಟಿಫಿಕೇಟ್ ಕೋರ್ಸ್ಗಳಿಗೆ ನೀವು ನೋಂದಾಯಿಸಿಕೊಳ್ಳಿ ಹಾಗೂ ನೂಪುರ ಭ್ರಮರಿಯ ವಿವಿಧ ಶಾಸ್ತ್ರಶೋಧ ಪುಸ್ತಕಗಳನ್ನು ಓದಲು ಮರೆಯದಿರಿ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ನಮಸ್ಕಾರ.
ಏಷ ಜ್ಞಾನನಿಧಿ ಶ್ರೇಷ್ಠ ಶ್ರದ್ಧಯೋ ಹೃದಿ ಸರ್ವದಾ. ಏಷ ಜ್ಞಾನನಿಧಿ ಶ್ರೇಷ್ಠ ಶ್ರದ್ಧಯೋ ಹೃದಿ ಸರ್ವದಾ.